Hi friends, ಎಲ್ಲರಿಗೂ ನಮಸ್ಕಾರ. Welcome to Sri Sai Bhargavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತು ಏನಪ್ಪಾ ಅಂದ್ರೆ ನಮ್ಮ ಅತ್ತಿಗೆಗೆ ಡೆಲಿವರಿ ಆಗಿದೆ ಫ್ರೆಂಡ್ಸ್. ಮಗುನ ನೋಡಕ್ಕೆ ಹೋಗ್ತಾ ಇದೀವಿ ಎಲ್ರು. ಮೊನ್ನೆನೇ ಡೆಲಿವರಿ ಆಗಿದ್ದು, ಬಟ್ ನೋಡಕ್ಕೆ ಹೋಗಿಲ್ಲ ನಾವು. ಯಾಕಂದ್ರೆ ಅವ್ರೇ ICU ಅಲ್ಲಿ ಇಟ್ಟಿದ್ರು, ಮಗುನ ಕೊಟ್ಟಿರಲಿಲ್ಲ. ಅದಕ್ಕೆ ನಾವು ಹೋಗಿರ್ಲಿಲ್ಲ ನೋಡೋದಕ್ಕೆ. ಇವತ್ತು ಡಿಸ್ಚಾರ್ಜ್ ಮಾಡಿದ್ದಾರೆ ಮಗುಗೆ, ಆ ಮಗುನ ಕೊಟ್ಟಿದಾರಂತೆ. ಇವಾಗ ಎಲ್ರು ಹೋಗ್ತಾ ಇದ್ವಿ. ನಮ್ಮ ರೇಣು ಅವರು ಬಂದಿದ್ದಾರೆ ಊರಿಂದ, ಸಾರಿ, ಇಲ್ಲೇ ಬಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲೇ ಇರೋದು. ಆದ್ರಿಂದ ಇವಾಗ ಹೋಗ್ತಾ ಇದ್ವಿ ಎಲ್ರು. ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ, ಯಾವಾಗ ನಿಂತೋಗ್ಬಿಡುತ್ತೆ ಗೊತ್ತಾಗಲ್ಲ. ಇವಾಗ ನಾವು ಹೊರಡ್ಬೇಕು ಅನ್ನೋಷ್ಟ್ರಲ್ಲಿ ಮಳೆ ಬೇರೆ ಬರ್ತಾ ಇದೆ. ಅದನ್ನ ಗಾಡಿಯಲ್ಲಿ ಹೋಗಕ್ಕಾಗಲ್ಲ, ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು ಇವಾಗ ಎಲ್ರೂನು. ನೋಡಿ ನಮ್ ವ್ಲಾಗ್ ಹೇಗಿರುತ್ತೆ ಅಂತ ಬನ್ನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರು, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮಳೆ ಜೋರಾಗಿ ಬರ್ತಾ ಇದೆ. ಏನ್ ಮೈಕ್ ಇಟ್ಕೊಂಡು ಮಾತಾಡ್ತಾ ಇದೀರಾ ಅಂತ ಅನ್ಕೊಳ್ಬೇಡಿ. ಸೌಂಡು ಮನೇಲಿ ಮಕ್ಕಳದ್ದು ಸೌಂಡ್ ಜಾಸ್ತಿ ಬರ್ತಿದೆ, ಅದರಿಂದ ಮೈಕ್ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಮಳೆ ಯಾವ ತರ ಬರ್ತಿದೆ ಅಂತೇಳಿ. ಫ್ರೆಂಡ್ಸ್, ಮಳೆ ನಿಂತಿದೆ, ಇವಾಗ ಹೋಗಬೇಕು. ಎಲ್ಲ ಹೊರಡ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ನಿಕ್ಕಿ ಬರ್ತಾ ಇದ್ದಾನೆ. ನಿಕ್ಕಿ ಹಾಯ್. ಈ ಕಡೆ ಈ ಕಡೆ ಗಾಡಿಲಲ್ಲೇ ಅದು ಕುರ್ಚಿಡಿ. రా ఇక్కడ వాన వస్తా ఉంది.
ಫ್ರೆಂಡ್ಸ್, ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದೀವಿ ನೋಡಿ. ತುಂಬಾ ಅಂದ್ರೆ ತುಂಬಾ ಚೇಂಜ್ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್ ಹಾಸ್ಪಿಟಲ್ ಅಂತೂ. ನನಗಂತೂ ನಂಬೋದಕ್ಕೆ ಆಗ್ತಾ ಇಲ್ಲ ಇದೆ ಅಂತ. ನಾನು ಬಂದು ಕೊರೋನಾ ಬಿಫೋರ್ ಹೋಗಿದ್ದಿದ್ದು 7 ಇಯರ್ಸ್ ಬ್ಯಾಕ್. ಅವಾಗ ಹಾಸ್ಪಿಟ್ಲಿಗೆ ಬಂದಿದ್ದಿದ್ದು ಫ್ರೆಂಡ್ಸ್. ಇಲ್ಲಿಗೆ ನಮ್ಮ ರಿಲೇಷನ್ಸ್ ಒಬ್ರಿಗೆ ಮಗು ಹುಟ್ಟಿದೆ ಅಂತೇಳಿ ಅವಾಗ ನೋಡೋದಕ್ಕೆ ಅಂತೇಳಿ ಈ ಹಾಸ್ಪಿಟ್ಲಿಗೆ ಬಂದಿದ್ದಿದ್ದು. ಮತ್ತೆ ಇದುವರೆಗೂ ನಾನು ಈ ಹಾಸ್ಪಿಟ್ಲ್ಗಂತೂ ಬಂದೇ ಇಲ್ಲ. ಇವಾಗ ನಮ್ಮ ಅತ್ತಿಗೆ ಡೆಲಿವರಿ ಇಲ್ಲೇ ಆಗಿರೋದು, ಆದ್ರಿಂದ ಇವಾಗ ಹೋಗ್ತಾ ಇದೀವಿ ನೋಡ್ಕೊಂಡು ಬರೋದಕ್ಕೆ. ನೋಡಿ ಎಷ್ಟು ಚೇಂಜ್ ಆಗೋಗ್ಬಿಟ್ಟಿದೆ ಹಾಸ್ಪಿಟಲ್ ಅಂತೂ. ಫ್ರೆಂಡ್ಸ್, ಇವಾಗ ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಇಲ್ಲಿ ನೋಡಿ, ಅವಳು ಸೆಲ್ಫಿ ತಗೊಂತಾ ಇದ್ದಾಳೆ ಹಾಸ್ಪಿಟ್ಲ್ ಹತ್ರ. ಏನೇ ಹಾಸ್ಪಿಟ್ಲ್ ಹತ್ರ ಸೆಲ್ಫಿ ತಗೊಂತಾ ಇದ್ದೇನೆ? ಸ್ನ್ಯಾಪ್ ಆದ್ರೆ ಸೆಲ್ಫಿ ಅಲ್ವಾ? ಹಾ. ಇವಾಗ ಎಲ್ರೂ ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಬಂದು ಇದು ಓಲ್ಡ್ ಬಿಲ್ಡಿಂಗ್ಗೆ ಹೋಗ್ತಾ ಇರೋದು. ನಮ್ಮ ಅಣ್ಣನೂ ಬಂದಿಲ್ಲ ಕರ್ಕೊಂಡು ಹೋಗೋದಕ್ಕೆ. ಫೋನ್ ಮಾಡಿ ಹೇಳ್ತಾ ಇದ್ದಾನೆ ಈ ಕಡೆ ಬನ್ನಿ ಆ ಕಡೆ ಬನ್ನಿ ಅಂತ. ಬಟ್ ನಮ್ಗೆ ಕನ್ಫ್ಯೂಸ್ ಆಗ್ಬಿಟ್ಟು ಒಳಗಡೆ ಹೋಗಿ ಎಲ್ಲ ನೋಡ್ತಾ ಇದೀವಿ. ಬಟ್ ಈ ಬಿಲ್ಡಿಂಗ್ ಅಲ್ಲ ಫ್ರೆಂಡ್ಸ್, ಹೊಸದಾಗಿ ಕಟ್ಟಿದ್ದಾರೆ. ಅಲ್ಲೆಲ್ಲ ಬರೀ ಡೆಲಿವರಿ ಸೆಕ್ಷನ್ಸ್ ಅಷ್ಟೇ ಅಂತೆ. ಆ ಡೆಲಿವರಿ ಮಾಡೋರ್ಗೆ ಮಾತ್ರ ಅಲ್ಲಿ ರೂಮ್ಸ್ ಎಲ್ಲ ಕೊಡ್ತಾರೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಆದ್ರಿಂದ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ. ಹೊಸದಾಗಿ ಕಟ್ಟಿದಾರಂತೆ ಬಿಲ್ಡಿಂಗು. ನೋಡಿ ಇವಾಗ ಹೋಗ್ತಾ ಇದ್ವಿ. ಸ್ಟಾರ್ಟಿಂಗ್ ಅಲ್ಲೇ ಎಂಟ್ರಿ ಆಗ್ತಾ ಇದ್ದಂಗೆ ಗೇಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ರೈಟ್ ಸೈಡ್ ಬರುತ್ತೆ, ಅಲ್ಲಿ ಹೋಗ್ಬೇಕು. ನೋಡಿ ಎಲ್ರು ಹೋಗ್ತಾ ಇದೀವಿ ನಾವು. ನಿಕ್ಕಿ ಈ ಸೈಡ್ ರೈಟ್ ಸೈಡ್. ನಾನು ಮತ್ತೆ ನಿಕ್ಕಿ ನಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬಟ್ ಅವನು ತೆಲುಗಲ್ಲೇ ಜಾಸ್ತಿ ಮಾತಾಡ್ತಾ ಇದ್ದ, ಅದರಿಂದ ನಾನು ತೆಲುಗಲ್ಲೇ ಆನ್ಸರ್ ಕೊಡ್ತಾ ಇದ್ದೀನಿ. ಬಟ್ ಅದನ್ನ ಯಾಕೆ ಮ್ಯೂಟ್ ಮಾಡಿದ್ದೀನಿ ಅಂದರೆ ಜಾಸ್ತಿ ತೆಲುಗುನೇ ಯೂಸ್ ಮಾಡ್ತಾ ಇದ್ದೀವಿ ಅದರಿಂದ ಫ್ರೆಂಡ್ಸ್. ಮಕ್ಕಳಿಗೆ ನಾವು ಯಾವ ಭಾಷೆಯಲ್ಲಿ ಮಾತಾಡಿದ್ರೆ ಅವರು ಆನ್ಸರ್ ಮಾಡ್ತಾರೆ ಅಂತ ನಮಗೆ ಫಸ್ಟ್ ಗೊತ್ತಿರುತ್ತಲ್ವ ಫ್ರೆಂಡ್ಸ್. ಆದ್ರಿಂದ ನಾನು ಅದೇ ಭಾಷೆಯಲ್ಲೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಡನ್ ಆಗಿ ಕನ್ನಡದಲ್ಲಿ ಮಾತಾಡಿದೆ ಅನ್ಕೊಳ್ಳಿ, ಅವನು ಮುಖ ಮುಖನೇ ನೋಡ್ತಾ ಇದ್ದಾನೆ. ಅದರಿಂದ ಮಕ್ಕಳ ಹತ್ರ ನಾವು ಫ್ರೀ ಆಗಿರ್ಬೇಕು. ಸ್ವಲ್ಪ ವಿಡಿಯೋ ಮಾಡ್ತಾ ಇದೀವಿ, ನಾವು ಕನ್ನಡದಲ್ಲೇ ಮಾತಾಡಬೇಕು ಅಂತ ಏನಿಲ್ಲ. ಫ್ರೀಯಾಗಿ ಮಕ್ಳ ಹತ್ರ ಮಾತಾಡಿದ್ರೆ ಅವರು ಫ್ರೀಯಾಗಿ ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಇಂದ ಫ್ರೀಯಾಗಿ ಮಾತಾಡ್ತಾರೆ ಫ್ರೆಂಡ್ಸ್. ನಾವು ಮನೇಲಿ ಕ್ಯಾಶುವಲ್ ಆಗಿ ಮಾತಾಡೋದು ತೆಲುಗುನೇ, ಅದರಿಂದ ತೆಲುಗುಲೇ ಮಾತಾಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್ ಅಷ್ಟೇ. ಇನ್ನು ಅದಕ್ಕೆ ಅದನ್ನ ಮ್ಯೂಟ್ ಮಾಡಿದೆ. ಇವಾಗ ಬಂದಿದ್ದೀವಿ ಫ್ರೆಂಡ್ಸ್ ಹಾಸ್ಪಿಟ್ಲ್ ಒಳಗಡೆ. ಇವಾಗ ಮಗುನ ನೋಡ್ಕೊಳಕ್ಕೆ ಹೋಗ್ತಾ ಇದೀವಿ. ತುಂಬಾ ಜನನ ಬಿಡ್ಲಿಲ್ಲ, ಒಂದಿಬ್ರಿಬ್ರು ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಅದರಿಂದ ಇವಾಗ ಬಂದಿದ್ದೀವಿ ಒಳಗಡೆ. ತುಂಬಾ ಚೆನ್ನಾಗಿದ್ದಾನೆ ಫ್ರೆಂಡ್ಸ್ ಮಗು ಮಾತ್ರ. ಯಾವ ಮಗು ಏನು ಅಂತ ಹೇಳ್ತೀನಿ ನೋಡಿ. ಇನ್ನು ನಮ್ಮತ್ತಿಗೆಗಾಗಿರೋದು ಗಂಡ್ ಮಗು ಫ್ರೆಂಡ್ಸ್. ಆ ಗಂಡ್ ಮಗು ಆಗಿದೆ. ತುಂಬಾ ಖುಷಿ ಆಯ್ತು ಮನೆಯಲ್ಲೆಲ್ಲ ಗಂಡ್ ಮಗು ಆಗಿರೋದಕ್ಕೆ. ಹಾಗೆ ನಮ್ಮ ಅತ್ತಿಗೆಗೆ ಸಿಸರಿನ ಇಲ್ಲಾಂದ್ರೆ ನಾರ್ಮಲ್ ಡೆಲಿವರಿನ ಅಂತ ಕೇಳ್ತೀರಾ, ಅದರಿಂದ ಅದನ್ನು ಹೇಳ್ತೀನಿ. ನಮ್ಮ ಅತ್ತಿಗೆಗಾಗಿರೋದು C section friends. ಆ ಬುಧವಾರ ಅಡ್ಮಿಟ್ ಆಗಿರೋದು ಹಾಸ್ಪಿಟ್ಲಲ್ಲಿ ಹೋಗಿ. ಬಟ್ ಪೇಯ್ನ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ, ಬಟ್ ಆಗಿಲ್ಲ ಫ್ರೆಂಡ್ಸ್. ಅದು ಬ್ರೀತಿಂಗ್ ಪ್ರಾಬ್ಲಮ್ ಆಗಿದೆ ಅಂತೇಳಿ ಹಾಗೇನೆ ಸಿ ಸೆಕ್ಷನ್ ಮಾಡಿಬಿಟ್ರು. ಬಟ್ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಇಟ್ಬಿಟ್ಟಿದ್ರು, ICU ಅಲ್ಲೇ ಇಟ್ಟಿದ್ರು ಮಗುನ. ಬಟ್ ಸಂಡೇ ಕೊಟ್ಟಿರೋದು, ಸಂಡೇ ಈವ್ನಿಂಗ್ ಕೊಟ್ಟಿರೋದು. ನಾವು ಸಂಡೇನೆ ಹೋಗಿರೋದು ಫ್ರೆಂಡ್ಸ್ ಮಗುನ ನೋಡೋದಕ್ಕೆ. ತುಂಬಾ ಚೆನ್ನಾಗಿದ್ದಾನೆ. ಎಲ್ರು ನೋಡ್ಕೊಂಡು ಇನ್ನೇನು ಮನೆಗೆ ಹೊರಡ್ಬೇಕು.
ಮಗುನ ನೋಡಿದ್ವಿ, ತುಂಬ ಚೆನ್ನಾಗಿದ್ದಾನೆ. ಇವಾಗ ಟೈಮ್ ಆಗಿದೆ ಅಂತೇಳಿ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ನಮ್ಮ ಅಮ್ಮವ್ರನ್ನ ಕಳಿಸ್ಬೇಕು ಹಾಸ್ಪಿಟ್ಲ್ ಹತ್ರ. ಟೈಮ್ ಆಗಿದೆ. ಇನ್ನು ಬೆಳಗ್ಗೆ ಮಂಡೇ ಬೇಗ ಹೋಗಬೇಕು, ಮಕ್ಕಳನ್ನ ಬೇಗ ಮಲಗಿಸ್ಬೇಕು, ಊಟ ಮಾಡಿಸಿ. ಅದರಿಂದ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಹೋಗಿ ನಮ್ಮ ಅಮ್ಮವ್ರನ್ನ ಕಳಿಸ್ತೀವಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.